ಒಂದೆರಡು ದಿನ ಏನಾದರೂ ಮಿಸ್ ಆದರೆ ಚೆಕ್ ಮಾಡ್ತಾನೆ ಇದ್ದೆ, ಮಾಡ್ತಾನೆ ಇದ್ದೆ. ಬಟ್ ಪ್ರತಿ ಸತಿ ನೆಗೆಟಿವ್ ಬರ್ತಾಯಿತ್ತು. ಜೊತೆಗೆ ನನಗೆ ಥೈರಾಯ್ಡ್ ಬಂದಿತ್ತು, hypothyroidism ಇತ್ತು. ಹಾಯ್, ಹಲೋ, ನಮಸ್ತೆ, welcome back to my channel. ನಾನು ನಿಮ್ಮ ಐಶ್ವರ್ಯ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ನನ್ನ ಹಿಂದಿನ ವ್ಲಾಗ್ಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. So thank you so much for that. And ತುಂಬ ಜನ ಕೇಳ್ತಾ ಇದ್ರಿ, ಯಾಕೆ ಸ್ಕೂಲನ್ನು ಬಿಟ್ರಿ, ಏನಾಯಿತು, ಏನು ಪ್ರಾಬ್ಲಮ್ಮಾ ಅಂತ ಅಂದ್ಬಿಟ್ಟು. ಸೊ ಫೈನಲಿ ಆ ಒಂದು ರೀಸನ್ನ ರಿವೀಲ್ ಮಾಡೋ ಟೈಮ್ ಬಂದಿದೆ ಅಂತ ಅನಿಸುತ್ತೆ. ಆ್ಯಂಡ್ ಎಸ್, ಇಷ್ಟು ತಿಂಗಳು ನಾವು ಮುಚ್ಚಿಟ್ಟಂಥ ಒಂದು ಪುಟಾಣಿ ಸೀಕ್ರೆಟ್ ಏನು ಅಂತ ಅಂದರೆ, so we are gonna be parents. So ನಾವು ತಂದೆ ತಾಯಿ ಆಗ್ತಾ ಇದ್ದೀವಿ. I am 7 months carrying ನಾವು. ಸೊ ತುಂಬಾ ಸ್ಪೆಷಲ್ ವಿಷಯ. ಆ್ಯಕ್ಚುಲಿ ನನಗೆ ಇದೊಂದು ಸ್ಪೆಷಲ್ ವ್ಲಾಗ್ ಅಂತಲೇ ಹೇಳ್ಬೋದು. Because ಇದು ಮಗು ಹುಟ್ಟಿ ಆ ಮಗು ಸ್ವಲ್ಪ ದೊಡ್ಡದಾದ ಮೇಲೂ ಕೂಡ ಇದು ಡಾಕ್ಯುಮೆಂಟ್ ಆಗಿರುತ್ತೆ. ಸೊ ನಾವು ಯಾವಾಗಾದರೂ ನೋಡಬಹುದು. ತುಂಬಾ ಖುಷಿ ಆಗುವಂಥ ವಿಷಯ. ಆ್ಯಂಡ್ ಇದನ್ನು ಡಾಕ್ಯುಮೆಂಟ್ ಮಾಡ್ತಾ ಇರೋದೇ ನನಗೆ ತುಂಬಾ ಖುಷಿಯಾಗಿದೆ. ಲೈಕ್ ಆ್ಯಕ್ಚುಲಿ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ, ಅಷ್ಟು ಖುಷಿ ಆಗ್ತಾ ಇದೆ. ಆ್ಯಂಡ್ ಈ ಒಂದು 7 ಮಂತ್ಸ್ ಜರ್ನಿ ತುಂಬಾ ಕೇಕ್ ವಾಕ್ ಥರ ಏನಿರಲಿಲ್ಲ, ತುಂಬ ಈಸಿ ಅಂತ ಏನು ಅನ್ನಿಸ್ಲಿಲ್ಲ. ಬಟ್ ಎಸ್, ಕಂಪ್ಯಾರಿಟಿವ್ಲಿ ಸ್ವಲ್ಪ ಓಕೆ ಅಂತ ಅನ್ನಿಸ್ತು. ಯಾಕಂದರೆ ಬೇರೆಯವರೆಲ್ಲ ಹೇಳೋದು, ನನ್ನ ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದ್ದಿದ್ರಿಂದ ನನ್ನ ಕಲೀಗ್ಸ್ ಎಲ್ಲ ಹೇಳ್ತಾಯಿದ್ರು ಅವ್ರು ಎಷ್ಟೆಷ್ಟು ಕಷ್ಟಪಡ್ತಾಯಿದ್ರು pregnancy ಯಲ್ಲಿ, ಏನೇನೆಲ್ಲ ಪ್ರಾಬ್ಲಮ್ಸನ್ನು ಫೇಸ್ ಮಾಡಿದ್ರು ಅಂತ. ಸೊ ದೇವ್ರ ಕೃಪೆಯಿಂದ ಇದುವರೆಗೂ ನನಗೆ ಆ ರೀತಿಯಾದಂಥ ಪ್ರಾಬ್ಲಮ್ಸ್ ಯಾವುದು ಬಂದಿಲ್ಲ. ಸೊ ಹೋಪ್ ಬರೋದಿಲ್ಲ ಅಂತ ಅಂದ್ಬಿಟ್ಟು ಅಂತ ಅಂದ್ಕೊಳ್ತಾ ಇದ್ದೀನಿ. ಗೊತ್ತಿಲ್ಲ ಮುಂದೆ ಏನೇನು ಕಾದಿದೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಎಸ್, ನನಗೆ ಈ ಒಂದು pregnancy ಕನ್ಫರ್ಮ್ ಆಗಿದ್ದು ಬಂದು May 2. ಆ್ಯಂಡ್ ನಾವು ಧಾರವಾಡ ಸೀರೀಸ್ ಅಂತ ಒಂದಷ್ಟು ಮಿನಿ ವ್ಲಾಗ್ಸನ್ನು ಮಾಡ್ತಾ ಇದ್ದೆ ನಾನು. ಸೊ ನೀವು ನೋಡಿದರೆ ನಿಮಗೆ ಗೊತ್ತಿರುತ್ತೆ. ಸೊ ನಾವು ಧಾರವಾಡಕ್ಕೆ ಹೋದಾಗ, ನಾನು ಹಾಗೆ ಅಮ್ಮ ಮತ್ತು ಅಮ್ಮನ ಫ್ಯಾಮಿಲಿ ಎಲ್ಲ ಧಾರವಾಡಕ್ಕೆ ಹೋದಾಗ ನಮಗೆ ಈ ವಿಷಯ ಗೊತ್ತಾಗಿದ್ದು ಆ್ಯಕ್ಚುಲಿ. ಸೊ ಅಲ್ಲಿ ನಾನು UPTಯನ್ನು ತೊಗೊಂಡಿದ್ದೆ. ಅದು ಯೂರಿನರಿ pregnancy ಟೆಸ್ಟ್ ಕಿಟ್ ಏನು ಬರುತ್ತಲ್ಲ, ಸೊ ಅದನ್ನು ನಾನು ತೊಗೊಂಡಿದ್ದೆ. Because ನನ್ನ ಪೀರಿಯಡ್ ಸ್ವಲ್ಪ ಲೇಟ್ ಆಗಿತ್ತು. ಆ್ಯಂಡ್ ಆಲ್ಮೋಸ್ಟ್ ಒಂದು 3 ಮಂತ್ಸಿಂದ ನಾನು ಲೈಕ್ ಪ್ರತಿ ಮಂತ್ ಒಂದೆರಡು ದಿನ ಏನಾದರೂ ಮಿಸ್ ಆದರೆ ಚೆಕ್ ಮಾಡ್ತಾನೆ ಇದ್ದೆ, ಮಾಡ್ತಾನೆ ಇದ್ದೆ. ಬಟ್ ಪ್ರತಿ ಸತಿ ನೆಗೆಟಿವ್ ಬರ್ತಾಯಿತ್ತು. ಅವಾಗ ಸ್ವಲ್ಪ ಬೇಜಾರಾಗಿತ್ತು. ಆ್ಯಂಡ್ ಈ ಸತಿ ಕೂಡ 1 ವೀಕ್ ತಳ್ಳಿ ಹೋದಾಗ ನನಗೆ ಲೈಕ್ ಓಕೆ ನೆಗೆಟಿವೇ ಬರುತ್ತೆ ಅನ್ನೋ ಒಂದು ತಲೆಯಲ್ಲಿ ಫಿಕ್ಸ್ ಆಗಿಬಿಟ್ಟಿತ್ತು. ಬಟ್ ಥ್ಯಾಂಕ್ಫುಲಿ ಪಾಸಿಟಿವ್ ಬಂತು. ಆ 2 ಲೈನ್ಸನ್ನು ಆ ಒಂದು ಯೂರಿನರಿ pregnancy ಟೆಸ್ಟಲ್ಲಿ ನೋಡೋವಾಗ ಆ ಒಂದು ಎಕ್ಸೈಟ್ಮೆಂಟ್ ಇದೆ, ನರ್ವಸ್ ಇರುತ್ತಲ್ಲ, ಅದು ಆ್ಯಕ್ಚುಲಿ ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗೆ ಗೊತ್ತಾಗ್ತಾ ಇರುತ್ತೆ. ಇಲ್ಲ ಇವಾಗ ಯಾರು ಪ್ಲ್ಯಾನಿಂಗ್ ಮಾಡ್ತಿದ್ದೀರಾ, ಯಾರು ಟ್ರೈ ಮಾಡ್ತಾ ಇದ್ದೀರಾ ಅವರಿಗೆ ಗೊತ್ತಿರುತ್ತೆ. ಯಾಕೆ ಅಂತ ಅಂದರೆ ಕಾರಣ, ನಾವು ಪ್ಲ್ಯಾನಿಂಗಲ್ಲಿದ್ವಿ. ಜೊತೆಗೆ ನನಗೆ ಥೈರಾಯ್ಡ್ ಬಂದಿತ್ತು, hypothyroidism ಇತ್ತು. ಸೊ ಹಾಗಾಗಿ ಆಮೇಲೆ ವೆಯ್ಟ್ ಕೂಡ ತುಂಬ ಲೂಸ್ ಮಾಡಬೇಕು ಅಂತ ಹೇಳಿದರು. ಸೊ ಹೈಪೋಥೈರಾಯ್ಡ್ ಇರೋದ್ರಿಂದ ವೆಯ್ಟ್ ಗೇನ್ ಆಗ್ತಾನೇ ಇತ್ತು ನಂದು ಕಂಟಿನ್ಯೂಸ್ ಆಗಿ. ಆ್ಯಂಡ್ ವೆಯ್ಟ್ ರೆಡ್ಯೂಸ್ ಮಾಡಬೇಕು ಅಂತ ಹೇಳಿದರು. ಜೊತೆಗೆ ನನಗೆ ಒಂದು ಟ್ಯಾಬ್ಲೆಟ್ಸನ್ನು ಕೂಡ ಕೊಟ್ಟಿದ್ದರು. ಆ ಒಂದು ವೆಯ್ಟ್ ಲಾಸ್ ಮಾಡೋ ಒಂದು ಪ್ರೊಸೆಸ್ ಏನಿದೆಯಲ್ಲ, it was very hard for me. ತುಂಬಾ ಸ್ಟ್ರಗಲ್ಸನ್ನು ಅನುಭವಿಸಿದ್ದೀನಿ ಆ ಟೈಮಲ್ಲಿ. ಆ್ಯಂಡ್ ಲೈಕ್ ಒಂದು ಲೆವೆಲ್ಗೆ ಅವ್ರು ಡಾಕ್ಟರ್ ಏನು ಹೇಳಿದರು, ಒಂದು 3 ಮಂತ್ಸ್ ನೋಡೋಣ, ಸೊ ಆ 3 ಮಂತ್ಸ್ ಒಳಗಡೆ ನೀವು ನಿಮ್ಮ ವೆಯ್ಟ್ ಲಾಸನ್ನು ಮಾಡಬೇಕು ಅಂತ ಹೇಳಿದರು. ಬಟ್ ಅವ್ರು ಹೇಳಿದ ದಿನದಿಂದ ಏನಾಯ್ತಲ್ಲ, ನಾನು ಅದು ಅವ್ರು ಹೇಳಿದ್ದ ದಿನದಿಂದನೇ ನಾನು ನನ್ನ ಫುಡ್ ರುಟೀನ್ ಕಂಪ್ಲೀಟಾಗಿ ಚೇಂಜ್ ಮಾಡಿದೆ. ಹಾಗೆ ಮಾರ್ನಿಂಗ್ ಮತ್ತು ಈವ್ನಿಂಗ್ ವಾಕ್ ಹೋಗೋದು, ಜೊತೆಗೆ ಎಕ್ಸಸೈಸಸ್ ಮಾಡೋದು, ಪ್ರತಿಯೊಂದನ್ನು ಇನ್ಕ್ಲೂಡ್ ಮಾಡಿದೆ ನನ್ನ ಡಯಟಲ್ಲಿ. ಕಂಪ್ಲೀಟ್ ಹೆಲ್ದಿ ಈಟಿಂಗ್ ಆಗಿತ್ತು. ಸೊ ಇನ್ ಕೇಸ್ ನಿಮಗೆ ಅದು ನಾನು ಹೇಗೆ ವೆಯ್ಟ್ ಲಾಸ್ ಮಾಡಿದೆ ಅನ್ನೋ ಒಂದು ಏನಾದರೂ ಕಂಪ್ಲೀಟ್ ಇನ್ಫಾರ್ಮೇಷನ್ ಬೇಕಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಖಂಡಿತವಾಗ್ಲೂ ನಾನು ಏನು ಮಾಡಿದೆ ಅದನ್ನು ಶೇರ್ ಮಾಡ್ತೀನಿ. ಆ್ಯಂಡ್ ಸರ್ಪ್ರೈಸಿಂಗ್ಲಿ ಅವರು ಹೇಳಿದ್ದು 1 ಮಂತಲ್ಲಿ ನನಗೆ UPTಯಲ್ಲಿ ಪಾಸಿಟಿವ್ ಕಾಣಿಸ್ತು. ಸೊ May 2 ನನಗೆ ಪಾಸಿಟಿವ್ ಅಂತ ಬಂದಿದ್ದು. ನಾನು ಧಾರವಾಡದಿಂದ ಬ್ಯಾಂಗ್ಳೂರಿಗೆ ಬಂದಿದ್ದು May 6. So ಹಾಗಾಗಿ May 6 ನಾವು ಡಾಕ್ಟರ್ ಹತ್ರ ಹೋಗಿ ಕನ್ಸಲ್ಟ್ ಮಾಡಿದಾಗ ಲೈಕ್ ಓಕೆ ಅಂತ ಕನ್ಫರ್ಮ್ ಮಾಡಿದ್ರು ಅವರು, ಇಲ್ಲ pregnancy ಕನ್ಫರ್ಮ್ ಆಗಿದೆ ಅಂತ. ಸೊ May 2 ನನಗೆ ಮಾರ್ನಿಂಗ್ UPTಯನ್ನು ತೊಗೊಂಡಾಗ ಗೊತ್ತಾಗಿದ್ದು ಪ್ರೆಗ್ನೆಂಟ್ ಕನ್ಫರ್ಮೇಷನ್ ಇದೆ ಅಂತ ಅಂದ್ಬಿಟ್ಟು. ಬಟ್ ಆದರೂ ಏನೋ ಒಂಥರ ಭಯ ಇರುತ್ತಲ್ಲ, ಸೊ ಹಾಗಾಗಿ ಯಾರಿಗೂ ಹೇಳಿರಲಿಲ್ಲ, ಅಮ್ಮಂಗೊಬ್ರಿಗೆ ಬಿಟ್ಟು. ಆಮೇಲೆ ನಾನು May 6ಗೆ ಧಾರವಾಡಿಂದ ಬ್ಯಾಂಗ್ಳೂರಿಗೆ ಬಂದಾಗ ನನ್ನ ಹಸ್ಬೆಂಡ್ಗೆ ಒಂದು ಪುಟಾಣಿ ಕಾರ್ಡ್ಸ್ನ ಕೊಟ್ಟು, ಲೈಕ್ ಅದ್ರ ಒಳಗೆ ಆ ಒಂದು ಬಾಕ್ಸ್ ಒಳಗೆ ಅದು UPT ಟೆಸ್ಟ್ದು ಪಾಸಿಟಿವ್ ಕಿಟ್ ಇಟ್ಟು ನಾನು ಸರ್ಪ್ರೈಸ್ ಕೊಟ್ಟಿದ್ದು. ಆ್ಯಂಡ್ he was speechless, ತುಂಬಾ ಖುಷಿ ಪಟ್ಟರು, ತುಂಬಾ ಎಕ್ಸೈಟ್ಮೆಂಟ್ ಇತ್ತು. ಅದಾದ ನಂತರ ಒಂದು ಪುಟಾಣಿ ಕೇಕ್ ಕಟಿಂಗ್ ಸೆರೆಮನಿ ಕೂಡ ಇಟ್ಕೊಂಡಿದ್ವಿ, ಅದು ಕೂಡ ತುಂಬ ಚೆನ್ನಾಗಿ ಹೋಯಿತು. ಅದಾದಮೇಲೆ ನಾವು ನಮ್ಮ ಫ್ಯಾಮಿಲಿಯೊಟ್ಟಿಗೆ ವಿಷಯನ ಶೇರ್ ಮಾಡಿದ್ವಿ. ಆ್ಯಂಡ್ ಎಸ್, ಈಗಲೂ ಕೂಡ ತುಂಬಾ ಲೈಕ್ ಪ್ರತಿಯೊಂದು ದಿನವೂ ನನಗೆ ಹೊಸ ಹೊಸ ಎಕ್ಸ್ಪೀರಿಯನ್ಸಸ್ ಆಗ್ತಾ ಇದೆ ಆ್ಯಂಡ್ ಹೊಸ ಹೊಸ ಸ್ಟ್ರಗಲ್ಸನ್ನು ಫೇಸ್ ಮಾಡ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಇವಾಗ ಮ್ಯಾಟರ್ನಿಟಿ ಲೀವಲ್ಲಿ ಇರೋದ್ರಿಂದ ಇವಾಗ ಸ್ವಲ್ಪ ರೆಸ್ಟಲ್ಲೇ ಇದ್ದೀನಿ. ಸೊ ಹಾಗಾಗಿ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದು. ಆ್ಯಂಡ್ ಇನ್ಮೇಲೆ ಬರುವಂಥ Vlogs ಎಲ್ಲ ಕಂಪ್ಲೀಟ್ಲಿ ನನ್ನ ಡೈಲಿ ರುಟೀನ್ ಹೇಗಿರುತ್ತೆ, ಹಾಗೆ ನಾನು ಏನೇನು ಫುಡ್ಸನ್ನು ತಗೊಳ್ತಾ ಇದ್ದೀನಿ, ಜೊತೆಗೆ ನಾನು ಯಾವ ಎಕ್ಸಸೈಸನ್ನು ಫಾಲೋ ಮಾಡ್ತಾ ಇದ್ದೀನಿ, ನನ್ನ ಡಾಕ್ಟರ್ಸ್ ಯಾವ ಎಕ್ಸಸೈಸನ್ನು ಸಜೆಸ್ಟ್ ಮಾಡಿದ್ದಾರೆ, ಹಾಗೆ ನನ್ನ ಲೈಕ್ ಹಾಸ್ಪಿಟಲ್ಗೆ ನನ್ನ delivery ಗೆ ನನ್ನ ಪ್ರಿಪ್ರೇಷನ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆನೇ ಕಂಪ್ಲೀಟಾಗಿ ಇರುತ್ತೆ. So if you are interested, kindly do watch. And ನನ್ನ ಚಾನೆಲ್ಗೆ ತುಂಬ ಜನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಸಬ್ಸ್ಕ್ರೈಬ್ ಮಾಡಿದ್ರೆ ಅದು ಇನ್ನೂ ಒಳ್ಳೆ motivation ಸಿಗುತ್ತೆ, ಹಾಗೆ ವಿಡಿಯೋಸನ್ನು ಕಂಟಿನ್ಯೂ ಮಾಡೋದಕ್ಕೆ ನಮಗೂ ಕೂಡ ಒಂದು ಪ್ರೋತ್ಸಾಹ ಸಿಗುತ್ತೆ.
ಮುಂದೆ ಬರುವಂಥ Vlogs ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ನನ್ನ ಸೀಮಂತಕ್ಕೆ ನಾನು ಹೇಗೆ ಹೇಗೆ ಪ್ರಿಪೇರ್ ಆದೆ, ಯಾವ ರೀತಿ ಸ್ಯಾರಿ ಪರ್ಚೇಸ್ ಮಾಡಿದೆ, ಎಲ್ಲಿ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ, ಎಲ್ಲನೂ ಕಂಪ್ಲೀಟಾಗಿ ನಾನು ರೆಕಾರ್ಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಅದೆಲ್ಲ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಕೀಪ್ ವಾಚಿಂಗ್ ಅಂತ ಹೇಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ. ಅಲ್ಲಿವರೆಗೂ ಸ್ಟೇ ಸೇಫ್. Thank you.